ಭಾರತೀಯ ಜೀವನ ಸಂಹಿತೆಯಲ್ಲಿ ಮನುಷ್ಯ ಸಾರ್ಥಕ ಜೀವನ ಮಾಡುವುದಕ್ಕೆ ಏನೇನು ಅಂಶಗಳು ಬೇಕಾಗಿದೆಯೋ ಅದು ಒಂದನ್ನು ಬಿಡದೆ ವಿವರಣಾತ್ಮಕವಾಗಿ ಹೇಳಲಾಗಿದೆ. ಮನುಷ್ಯನೇ, ನೀನು ಹೀಗೆ ನಡ್ಕೊಂಡ್ರೆ ಕಷ್ಟ ಕಟ್ಟಿಟ್ಟ ಬುತ್ತಿ, ಹೀಗೆ ನಡೆದುಕೊಂಡ್ರೆ ಸುಖ ನಿನಗೆ ಕಟ್ಟಿಟ್ಟ ಬುತ್ತಿ. ಒಂದು ಸಾವಿರ ಕಡೆ ಸಾವಿರ ರೀತಿಯಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಆದರೆ ಈ ಮನುಷ್ಯ ಎಂತಹ ಅಜ್ಞಾನಿ, ಎಂತಹ ಆಲಸಿ, ಅವಿವೇಕಿ. ಅವನಿಗೆ ಪುಣ್ಯದ ಫಲ ಬೇಕು, ಸುಖ ಬೇಕು. ಆದರೆ ಸುಖ ಬೇಕಿರುವುದಕ್ಕೆ ಏನು ಮಾಡಬೇಕೋ ಅದನ್ನು ಮಾಡುವುದಕ್ಕೆ ತಯಾರಿಲ್ಲ. ದುಃಖ ಬೇಡ, ಆದರೆ ಯಾವುದು ದುಃಖವನ್ನು ಕೊಡುತ್ತೋ ಅದನ್ನು ಶ್ರದ್ಧಾಪೂರ್ವಕವಾಗಿ ಮಾಡ್ತಾನೆ. ಇದು ಇವನ ಹಣೆ ಬರಹ. ಪುಣ್ಯಸ್ಯ ಫಲಂ ಇಚ್ಛಂತಿ ಪುಣ್ಯಂ ನೇಚ್ಛಂತಿ ಮಾನವಾಹ, ಪಾಪಸ್ಯ ಫಲಂ ನೇಚ್ಛಂತಿ ಪಾಪಂ ಕುರುವಂತಿ ಯತ್ನತಃ. ಪುಣ್ಯದ ಫಲ ಬೇಕು, ಪುಣ್ಯ ಮಾಡುವುದಕ್ಕೆ ತಯಾರಿಲ್ಲ. ಪಾಪದ ಫಲ ಬೇಡ, ಆದರೆ ಪ್ರಯತ್ನಪೂರ್ವಕವಾಗಿ ಪಾಪವನ್ನು ಮಾಡುತ್ತಾನೆ. ಇವನಿಗಿಂತ ಅಜ್ಞಾನಿ ಯಾರು? ಇವನಿಗಿಂತ ಅವಿವೇಕಿ ಯಾರು? ಏನು ಪಾಪ ಅಂದರೆ, ಏನು ಪುಣ್ಯ ಅಂತಂದರೆ ಇದನ್ನು ಸ್ವಲ್ಪ ತಿಳ್ಕೊಳ್ಳೋಣ. ಯಾವುದು ಧರ್ಮವೋ ಅದೇ ಪುಣ್ಯ, ಯಾವುದು ಅಧರ್ಮ ಅದು ಪಾಪ. ಧರ್ಮ ಅಂದರೆ ಏನು, ಅಧರ್ಮ ಅಂದರೆ ಏನು ಅನ್ನುವಂತಹದ್ದು ಪುಸ್ತಕಗಳು ಬರೆಯುವಷ್ಟು ವಿಶಾಲವಾದ ಅರ್ಥ ಇದ್ರೂ ಕೂಡ ಈ ಸಂದರ್ಭಕ್ಕೆ ಕೇವಲ ಅರ್ಧ ಶ್ಲೋಕದಲ್ಲಿ ಮಹಾಭಾರತ ಧರ್ಮ ಅಂದರೆ ಏನು ಅಂತ ಹೇಳುತ್ತೆ ಅನ್ನೋದನ್ನು ಹೇಳೋಕೆ ಇಷ್ಟಪಡ್ತೇನೆ. ಆತ್ಮನಃ ಪ್ರತಿಕೂಲಾನಿ ಪರೇಶಾಂನ ಸಮಾಚರೇ. ಏನು ಧರ್ಮ ಅಂದರೆ ಬೇರೆಯವರು ನಿನ್ನ ಜೊತೆ ಹೇಗೆ ನಡ್ಕೊಳ್ಬೇಕು ಅಂತ ನೀನು ಬಯಸ್ತೀಯೋ ಅದೇ ರೀತಿ ನೀನು ಬೇರೆಯವರ ಜೊತೆ ನಡ್ಕೊಂಡ್ರೆ ಅದು ಧರ್ಮ. ನನಗೆ ಅವನು ಅವಮಾನ ಮಾಡಬಾರ್ದು, ಸನ್ಮಾನ ಮಾಡಬೇಕು, ನನ್ನ ಕಷ್ಟಕಾಲದಲ್ಲಿ ಅವರು ನನಗಾಗಬೇಕು, ನನಗೆ ಖುಷಿಯಾದಾಗ ಅವರೆಲ್ಲ ಖುಷಿ ಪಡಬೇಕು, ನೀನು ಬಯಸ್ತೀಯ ತಾನೇ, ನೀನು ಹಾಗೆ ನಡ್ಕೋ ಬೇರೆಯವ್ರ ಜೊತೆ, ಇದು ಧರ್ಮ.
ಯಾರೂ ನನಗೆ ಅವಮಾನ ಮಾಡಬಾರ್ದು, ತೊಂದರೆ ಕೊಡಬಾರ್ದು ಬಯಸ್ತೀಯ ತಾನೇ, ನೀನು ಬೇರೆಯವ್ರ ಜೊತೆ ಹಾಗೆ ನಡ್ಕೋ, ಅದು ಧರ್ಮ. ಇದರ ವಿರುದ್ಧವಾಗಿ ನಡೆದುಕೊಂಡ್ರೆ ಅದು ಅಧರ್ಮ. ನೆನ್ಪಿಟ್ಕೊಳ್ಳಿ, ಈ ಪಾಪ ಪುಣ್ಯಗಳ ಫಲ ಹದಿನಾಲ್ಕು ಲೋಕಗಳಲ್ಲಿ ನೀವು ಓಡಾಡಿದರೂ ಯಾವ ಕಾಲಕ್ಕೂ ನಿಮ್ಮನ್ನ ಬೆಂಬಿಡದೇ ಇರುವುದಿಲ್ಲ. ನಮಗೆಲ್ಲರಿಗೂ ಇರುವುದು ಒಂದು ಜೀವನ. ಮೊದಲನೇ ಸಲ ಮನುಷ್ಯ ಜನ್ಮ ಎತ್ತಿದ ಮೇಲೆ ಮುಕ್ತಿಯಾಗುವವರಿಗೆ ಇದೆಯಲ್ಲ, ಇದು ಒಂದೇ ಜೀವನ. ಜೀವನ ಒಂದು, ಆದರೆ ಜನ್ಮಗಳು ಸಾವಿರಾರು. ಜೀವನ ಒಂದು, ಜನ್ಮಗಳು ಸಾವಿರಾರು. ಪುಸ್ತಕ ಒಂದು, ಪಾಠಗಳು ನೂರಾರು, ಅಧ್ಯಾಯಗಳು ನೂರಾರು. ಪುಸ್ತಕ ಒಂದೇ, ಜೀವನ ಒಂದೇ, ಆದರೆ ಜನ್ಮಗಳು ನೂರಾರು ಸಾವಿರಾರು. ಈ ಜನ್ಮದಲ್ಲಿ ಮಾಡಿದ ಪಾಪ ಮುಂದಿನ ಜನ್ಮದಲ್ಲೂ ಫಲ ಕೊಡಬಹುದು, ಇನ್ನು ನೂರನೇ ಜನ್ಮಕ್ಕೂ ಫಲ ಕೊಡಬಹುದು. ಈ ಜನ್ಮದಲ್ಲಿ ಮಾಡಿದ ಪುಣ್ಯ ಇನ್ನು ಐನೂರನೇ ಜನ್ಮಕ್ಕೂ ಅದರ ಫಲ ಕೊಡಬಹುದು. ತಪ್ಪಿಸಿಕೊಳ್ಳುವುದಕ್ಕಂತೂ ಸಾಧ್ಯವಿಲ್ಲ. ಎಷ್ಟೋ ಜನ ಹೇಳ್ತಿರ್ತಾರೆ, ಬಹಳ ಒಳ್ಳೆಯವರು ಇವರು, ಅವ್ರಿಗೆ ಯಾಕೆ ಅಷ್ಟು ಕಷ್ಟ, ಇವತ್ತು ಒಳ್ಳೆಯವರು, ಕಳೆದ ಜನ್ಮಗಳಲ್ಲಿ ಇವರು ಎಷ್ಟು ಪಾಪ ಮಾಡಿದ್ದಾರೆ, ಇವರು ಎಷ್ಟು ಚೆನ್ನಾಗಿದ್ದಾರೆ, ಇವತ್ತು ಪಾಪ ಮಾಡ್ತಾ ಇದ್ದಾರೆ, ಹಿಂದೆ ಏನೋ ಪುಣ್ಯ ಮಾಡಿದ್ದಾರೆ. ಈ ಬೀಜ ಮತ್ತು ಮರ, ಈ ಸಂಬಂಧ ಎಂದಿಗೂ ಹೋಗುವುದಿಲ್ಲ. ಪರಮಾತ್ಮನ ಕೈನಲ್ಲೂ ಕೂಡ ಕರ್ಮದ ಫಲವನ್ನು ತಪ್ಪಿಸುವುದಕ್ಕೆ ಆಗುವುದಿಲ್ಲ. ಕರ್ಮದ ಫಲ ತಪ್ಪುವುದಕ್ಕೆ ಒಂದೇ ಮಾರ್ಗ ಇದೆ, ಮನುಷ್ಯನೇ, ನೀನು ಜ್ಞಾನಿಯಾಗಬೇಕು. ಜ್ಞಾನಿಯಾಗಬೇಕು ನೀನು. ದಗ್ಧ ಕರ್ಮಾಣಿ, ಜ್ಞಾನ ಮಾತ್ರ ಕರ್ಮಗಳನ್ನು ಸುಟ್ಟು ಬಿಡುತ್ತದೆ. ರಾಮಕೃಷ್ಣರು ಹೇಳ್ತಾರೆ, ಬೀಜಗಳನ್ನು ಹುರಿದು ಬಿಟ್ರೆ ಅದು ಮೊಳಕೆ ಬರುವುದಿಲ್ಲ. ಆ ಹುರಿಯುವ ಕೆಲಸವನ್ನೇ ಜ್ಞಾನ ಮಾಡುತ್ತದೆ. ಆ ಬೀಜಗಳೇ ನಮ್ಮ ಪಾಪ ಪುಣ್ಯಗಳ ಒಳಗಡೆ ಸೇರಿಕೊಂಡಿರ್ತಕ್ಕಂಥ ಸಂಸ್ಕಾರಗಳು. ಪಾಪ ಪುಣ್ಯಗಳ ಬೀಜಗಳನ್ನ ಜ್ಞಾನಾಗ್ನಿ ದಗ್ಧ ಕರ್ಮಾಣಂ ತಮಾಹು ಪಂಡಿತಂಬುದಾಹ. ಆದ್ದರಿಂದ ಯಮ ನಚಿಕೇತನಿಗೆ ಹೇಳ್ತಾನೆ, ಆತ್ಮವಿದ್ಯೆ ಆಗಲಿ ಆತ್ಮಜ್ಞಾನ ಆಗಲಿ, ನಿನ್ನ ಚಾರಿತ್ರ್ಯ ಸರಿ ಇಲ್ಲ ಅಂದ್ರೆ ನೀನು ಏನು ಮಾಡಿದರೂ ಬರಲ್ಲ ನಿನಗೆ. ಆತ್ಮಜ್ಞಾನ, ಮೋಕ್ಷ, ಮುಕ್ತಿ, ಪರಮಾತ್ಮ ಜ್ಞಾನ, ನಿನ್ನ ಚರಿತ್ರೆ ಸರಿ ಇಲ್ಲ ಅಂದ್ರೆ ನಾವಿರತೋ ದುಶ್ಚರಿತಾತ್ ನಾ ಅಶಾಂತೋ ನಾ ಅಸಮಾಹಿತಃ ನಾ ಅಶಾಂತ ಮಾನಸೋ ವಾಪಿ ಪ್ರಜ್ಞಾನೇನೈವ ಮಾಪ್ನುಯಾತ್. ನಡೆದ ಘಟನೆ ನಿಮ್ಮ ಮುಂದೆ ಹೇಳ್ತೇನೆ. ಒಂದು ಐನೂರು ವರ್ಷಗಳ ಹಿಂದೆ ನಡೆದ ಘಟನೆ, ಯುರೋಪ್ ಖಂಡದಲ್ಲಿ ನಡೆದ ಘಟನೆ. ಅಲ್ಲಿ ಒಬ್ಬ ಯೋಗಿ ಇದ್ದ.
ಆ ಯೋಗಿಗೆ ಒಂದು ದೊಡ್ಡ ಶಕ್ತಿ ಇತ್ತು. ಯಾರನ್ನಾದರೂ ನೋಡಿ ಅವನ ಹಿಂದಿನ ಹಲವಾರು ಜನ್ಮಗಳಲ್ಲಿ ಅವನು ಏನೇನು ಮಾಡಿದಾನೆ ಅಂತ ಹೇಳುವ ಸಾಮರ್ಥ್ಯ ಇತ್ತು. ಅದೇನು ಬಹಳ ದೊಡ್ಡದಲ್ಲ. ರಾಜಯೋಗದಲ್ಲಿ ಪತಂಜಲ ಮಹರ್ಷಿ ಹೇಳ್ತಾನೆ, ಅಪರಿಗ್ರಹದಲ್ಲಿ ನಾವು ಸಂಪೂರ್ಣವಾಗಿ ಸಂಸ್ಥಾಪನೆಗೊಂಡ್ರೆ ಹಿಂದಿನ ಜನ್ಮಗಳ ಸ್ಮೃತಿ ನಮಗೆ ಬರುತ್ತದೆ. ಅಹಿಂಸಾ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ. ಅಪರಿಗ್ರಹದಲ್ಲಿ ನೀನು ಸಂಸ್ಥಾಪಿತಗೊಂಡ್ರೆ ಹಿಂದಿನ ಜನ್ಮಗಳ ಸ್ಮೃತಿ ಬರುತ್ತದೆ. ಯಾರಿಗಾದರೂ ಬರುತ್ತೆ ಹಿಂದಿನ ಜನ್ಮಗಳ ನೆನಪು, ಯಾರಿಗೆ ಬೇಕಾದರೂ ಬರುತ್ತೆ. ಬುದ್ಧನಿಗೆ ಐನೂರು ಜನ್ಮಗಳ ನೆನಪಾಗಿತ್ತು, ವಿವೇಕಾನಂದರಿಗೂ ಅವರ ಹಿಂದಿನ ಜನ್ಮಗಳ ನೆನಪಾಗಿತ್ತು, ಆದರೆ ಹೇಳಲಿಲ್ಲ ಅಷ್ಟೇ ಅವರು. ಆದರೆ ರಾಮಕೃಷ್ಣರು ಮಾತ್ರ ಹೇಳಿದರು, ಸಪ್ತರ್ಷಿಗಳಲ್ಲಿ ಅವನೊಬ್ಬ ಜಗತ್ ಕಲ್ಯಾಣಕ್ಕಾಗಿ ಬಂದಿದ್ದಾನೆ, ಇಷ್ಟೇ ಹೇಳಿದರು, ಬಹಳ ಏನು ಹೇಳೋಕೆ ಹೋಗಲಿಲ್ಲ. ಈ ಯುರೋಪಿನಲ್ಲಿ ನಡೆದ ಘಟನೆ ಹೇಳ್ತೇನೆ. ಒಬ್ಬ ಮನುಷ್ಯ ಇದ್ದ, ಐವತ್ತು ಅರವತ್ತು ವರ್ಷ ವಯಸ್ಸಾಗಿದೆ, ಆದರೂ ಕೂಡ ಹಾಸಿಗೆಯಲ್ಲಿ ಮೂತ್ರ ಮಾಡ್ಕೊಳ್ತಾನೆ. ಮಕ್ಕಳು ಮಾಡ್ಕೊಳ್ತಾರೆ, ಇವನು ಐವತ್ತು ಅರವತ್ತು ವರ್ಷದ ಮುದುಕ ಹಾಸಿಗೆಯಲ್ಲಿ ಮೂತ್ರ ಮಾಡ್ಕೊಳ್ತಾನೆ. ಯಾವ ಡಾಕ್ಟ್ರು, ಯಾವ ಔಷಧಿ ಏನು ಪ್ರಯೋಜನಕ್ಕೆ ಬರಲಿಲ್ಲ. ಮೆನಿ ಮ್ಯಾನ್ಷನ್ಸ್ ಅಂತ ಒಂದು ಪುಸ್ತಕ ಇದೆ ಇಂಗ್ಲೀಷಿನಲ್ಲಿ, ಆ ಪುಸ್ತಕದಲ್ಲಿ ಬರುವ ಘಟನೆ ಇದು. ಇವನು ಕೊನೆಗೆ ಆ ಯೋಗಿ ಹತ್ರ ಹೋದ. ಯಾಕೆ ಹೀಗಾಗ್ತಾ ಇದೆ, ಯಾವ ಔಷಧವೂ ಪ್ರಯೋಜನಕ್ಕೆ ಬರ್ತಾ ಇಲ್ವಲ್ಲ, ಹೇಗೆ ಬದುಕಲಿ ನಾನು, ಅರವತ್ತು ವರ್ಷದ ಮುದುಕ, ಇವತ್ತು ಹಾಸಿಗೆಯಲ್ಲಿ ಮೂತ್ರ ಮಾಡ್ಕೊಳ್ತೀನಿ, ಏನು ಕಾರಣ? ಆ ಯೋಗಿಗಳು ಅವನನ್ನೇ ನೋಡ್ತಾ ಒಂದು ಧ್ಯಾನಕ್ಕೆ ಹೋಗ್ಬಿಡ್ತಾರೆ. ಸ್ವಲ್ಪ ಹೊತ್ತಾದ ಮೇಲೆ ಬರ್ತಾರೆ, ಎಚ್ಚರಗೊಳ್ತಾರೆ, ಹೇಳ್ತಾರೆ, ನೋಡಪ್ಪ, ನೀನು ಮಾಡಿರೋ ಕರ್ಮ, ನೀನು ಮಾಡಿರೋ ಕರ್ಮ ಯಾವಾಗ ಮಾಡಿದೆ? ಹಿಂದಿನ ಜನ್ಮದಲ್ಲಿ, ನಾಲ್ಕಾರು ಜನ್ಮಗಳ ಹಿಂದೆ ನೀನು ಮಾಡಿದ್ದಂಥ ಕರ್ಮ. ನೀನು ಏನು ಮಾಡಿದ್ದೆ? ಒಬ್ಬ ರಾಜನ ಹತ್ತಿರ ಕೆಲಸಕ್ಕಿದ್ದೆ. ಆ ರಾಜನ ರಾಜ್ಯದಲ್ಲಿ ಒಂದು ವ್ಯವಸ್ಥೆ ಇತ್ತು. ಏನದು? ಅಪರಾಧಿಗಳನ್ನ ಯಾರಿಗೆ ಜೈಲಿಗೆ ಕಳಿಸ್ಬೇಕಾಗಿದೆ ಅಂತ ಅಪರಾಧಿಗಳಿಗೆ ಅವನು ಕೊಡ್ತಾ ಇದ್ದಂಥ ಶಿಕ್ಷೆ ಏನು ಅಂದರೆ, ದೊಡ್ಡ ಮೂತ್ರದ ಕೊಳ. ಹೇಗೆ ಈಜುಕೊಳದಲ್ಲಿ ನೀರಿಟ್ಟಿರ್ತೀವಿ ಹಾಗೆ ಆ ರಾಜ ದೊಡ್ಡ ಈಜುಕೊಳ ಮಾಡಿದ್ದ, ಈ ಸಭಾಮಂಟಪದಷ್ಟು ದೊಡ್ಡ ಈಜುಕೊಳ. ಅಲ್ಲಿ ನೀರೆಲ್ಲ ಇದ್ದುದ್ದು ಜನರ ಮೂತ್ರ. ಯಾರಾದರೂ ಅಪರಾಧ ಮಾಡಿದರೆ ಮೇಲ್ಗಡೆಯಿಂದ ಆ ಮೂತ್ರದ ಕೊಳಕ್ಕೆ ತಳ್ಳಬೇಕು. ಆ ಮೂತ್ರದ ಕೊಳದಲ್ಲಿ ಅವನು ಈಜುಡಿತಾ ಹೋಗಬೇಕು. ಎರಡು ಗಂಟೆ ಮೂರು ಗಂಟೆ ಪ್ರತಿನಿತ್ಯ ಒಂದಷ್ಟು ಹೊತ್ತು, ಎರಡು ಮೂರು ಗಂಟೆಗಳ ಕಾಲ, ಒಂದು ಐವತ್ತು ರೌಂಡ್ ಹೀಗೆ, ಐವತ್ತು ರೌಂಡ್ ಹಾಗೆ ಈಜು ಈಜಬೇಕಲ್ಲ ಅವನು ಮೂತ್ರದಲ್ಲಿ. ಅಪರಾಧಿಗಳನ್ನು ಆ ಮೂತ್ರದ ಕೊಳಕ್ಕೆ ತಳ್ಳುತ್ತಾ ಇದ್ದವನು ನೀನೇ.
ಸಾವಿರಾರು ಜನರನ್ನ ಮೂತ್ರದ ಕೊಳಕ್ಕೆ ತಳ್ಳಿದ್ದೀಯ, ಇವತ್ತು ನೀನು ಮೂತ್ರ ಮಾಡ್ಕೊಳ್ತಾ ಇದ್ದೀಯ ಹಾಸಿಗೆಯಲ್ಲಿ. ಇವನು ಕೇಳ್ತಾನೆ, ನನ್ನದೇನು ತಪ್ಪು, ರಾಜಾಜ್ಞೆ ನಾನು ಪಾಲಿಸ್ಬೇಕಲ್ಲ. ಆವಾಗ ಯೋಗಿಗಳು ಹೇಳ್ತಾರೆ, ರಾಜಾಜ್ಞೆ ಪಾಲಿಸಬೇಕು ಅಂತ ನೀನು ಸುಮ್ಮನೆ ತಳ್ಳಿದ್ರೆ ನಿನಗೆ ಈ ಶಿಕ್ಷೆ ಆಗ್ತಿರ್ಲಿಲ್ಲ. ಅವರು ಮೂತ್ರಕ್ಕೆ ಬಿದ್ದು ಅಲ್ಲಿ ಒದ್ದಾಡುವುದನ್ನು ನೋಡ್ತಾ ನೀನು ಕೇಕೆ ಹಾಕ್ಕೊಂಡು ಕುಣಿತಾ ಇದ್ದೆ, ಕುಣಿತಿದ್ದೆ ನೀನು. ಅವರ ಕಷ್ಟ ನೋಡಿ ಮರುಗುವುದು ಬಿಡು, ಆನಂದ ಪಡ್ತಿದ್ದೆ. ಇವತ್ತು ನೀನು ಅನುಭವಿಸು, ನೀನು ಅನುಭವಿಸು ಇವತ್ತು. ನೋಡಿದ್ರ, ಯಾವುದೋ ಜನ್ಮದಲ್ಲಿ ಮಾಡಿದ್ದು, ಎಗ್ಗಿಲ್ಲದೆ ಏನೇನೋ ಮಾಡ್ತಾ ಇರ್ತೇವೆ, ಕಳ್ಳತನ ಮಾಡ್ತೇವೆ, ಸುಳ್ಳು ಹೇಳ್ತೇವೆ, ವ್ಯಭಿಚಾರ ಮಾಡ್ತೇವೆ. ಮತ್ತೆ ನಾವು ಬಹಳ ದೊಡ್ಡ ಆಧ್ಯಾತ್ಮಿಕ ವ್ಯಕ್ತಿಗಳಂತೆ ದೇವಸ್ಥಾನಕ್ಕೂ ಹೋಗ್ತೇವೆ, ಮತ್ತೊಂದು ಮಾಡ್ತೇವೆ. ದೇವಸ್ಥಾನಕ್ಕೆ ಹೋಗ್ತೇವೆ, ಚರ್ಚ್ಗೆ ಹೋಗ್ತೇವೆ, ಮಸೀದಿಗೆ ಹೋಗ್ತೇವೆ. ಅದೆಲ್ಲ ಕೆಟ್ಟದ್ದು ಅಂತ ನಾ ಹೇಳಲ್ಲ, ಅಷ್ಟೇ ಇದ್ರೆ ಸಾಲದು. ಹೊಲದಲ್ಲಿ ಬೀಜ ಬಿತ್ತೋದಕ್ಕಿಂತ ಮುಂಚೆ ಹೊಲ ಕ್ಲೀನ್ ಇರಬೇಕು, ಹದ ಇರಬೇಕು. ಮನುಷ್ಯನೇ, ಎಚ್ಚರಿಕೆಯಿಂದ ಬಾಳಬೇಕು ನೀನು. ನೀನು ಮಾಡುವ ಪ್ರತಿಯೊಂದು ಕೆಲಸವನ್ನು ಸೀಕ್ರೆಟ್ ಆಗಿ, ಗೋಪ್ಯವಾಗಿ ಒಬ್ಬ ವ್ಯಕ್ತಿ ನೀನು ಏನೇನು ಮಾಡ್ತಾ ಇದ್ದೀಯ ಅಂತ ರಿಜಿಸ್ಟರ್ನಲ್ಲಿ ದಾಖಲು ಮಾಡ್ತಾ ಇದ್ದಾನೆ. ಗುಪ್ತವಾಗಿ ಅವನು ದಾಖಲು ಮಾಡ್ತಾ ಇದ್ದಾನೆ. ನೀನು ಮಾಡುವ ಒಂದೊಂದು ಕೆಲಸದ ಚಿತ್ರ ಬರೀತಾ ಇದ್ದಾನೆ. ಅವನು ಗುಪ್ತವಾಗಿ ಚಿತ್ರಗಳನ್ನು ಬರೆಯುವುದರಿಂದ ಅವನ ಹೆಸರು ಚಿತ್ರಗುಪ್ತ. ಅವನೇ ಚಿತ್ರಗುಪ್ತ. ಅದು ಬರೆದು ಬರೆದು ನಿನ್ನ ಮನಸ್ಸಲ್ಲಿ ಇಟ್ಟಿದ್ದಾನೆ, ಎಲ್ಲೂ ಹೋಗಲ್ಲ ಅದು. ನಿನ್ನ ಮನಸ್ಸು ಇರುವವರೆಗೂ ನೀನು ಮಾಡಿರುವ ಪಾಪ ಪುಣ್ಯಗಳ ದಾಖಲಾತಿ ಇರುತ್ತೆ. ಕಹಿ ಮಾಡಿದ್ರೆ ಕಹಿ ತಿನ್ನಬೇಕು, ಸಿಹಿ ಮಾಡಿದ್ರೆ ಸಿಹಿ ತಿನ್ನಬೇಕು, ತಪ್ಪಿಸ್ಕೊಳ್ಳೋಕೆ ಸಾಧ್ಯವಿಲ್ಲ. ಇದು ಪಾಪ ಮಾಡಿದವನ ಕಥೆಯಾಯಿತು. ಇನ್ನು ಪುಣ್ಯ ಮಾಡೋದ್ರಿಂದ ಪ್ರಯೋಜನವೇನು? ಇದೇ ಯೋಗಿಯ ಹತ್ರ ಒಬ್ಬಳು ಯುವತಿ ಬಂದ್ಲು, ಇಪ್ಪತ್ತರ ಹರೆಯದ ಯುವತಿ. ಅವಳು ನೋಡುವುದಕ್ಕೆ ಎಷ್ಟು ಸುಂದರಿ ಅಂದ್ರೆ ದೇವತೆಗಳು ನಾಚ್ಕೋಬೇಕು, ದೇವತೆಗಳು ನಾಚ್ಕೋಬೇಕು ಅಂಥ ಸುಂದರಿ. ಅವರ ಹಣೆ, ಅವಳ ಹಣೆ ಎಷ್ಟು ಚಂದ ಅಂದ್ರೆ, ಆ ಹಣೆ ಮೇಲೆ ಈ ಬಂಗಾರದ್ದು ಬೈತ್ಲೆ ಮೇಲೆ ಏನೋ ಒಂದು ಬಂದು ಬರುತ್ತಲ್ಲ, ಅದು ಒಡವೆ ಏನದು ಎಂಥದ್ದು ಒಂದು ಇದೆ ಅದು. ಹೆಣ್ಮಕ್ಳು ಈ ಬೈತ್ಲೆ ಮೇಲೆ ಒಂದು ಒಡವೆ ಹಾಕ್ಕೊಳ್ತಾರೆ, ಹಣೆ ಮೇಲೆ ಬಂದು ಕೂತ್ಕೊಳ್ಳುತ್ತದು. ಅವಳ ಹಣೆಯನ್ನು ಅದರ ಅಡ್ವರ್ಟೈಸ್ಮೆಂಟ್ಗೆ ಉಪಯೋಗಿಸ್ಕೊಳ್ತಿದ್ರು. ಅವಳ ರಿಸ್ಟು ಅವಳ ರಿಸ್ಟು ಗಡಿಯಾರಕ್ಕೆ ಉಪಯೋಗಿಸ್ಕೊಳ್ತಾ ಇದ್ರು. ಅವಳ ಬೆರಳುಗಳನ್ನು ಉಂಗುರುಗಳಿಗೆ.
ಹಾಗೆ ಅವಳ ಶರೀರದ ಒಂದೊಂದು ಅಂಗ, ಅವಳ ಕಣ್ಣುಗಳನ್ನು ಬಹುಶಃ ಆ ಕಾಡಿಗೆ ಇರಬಹುದೇನೋ, ಆ ಕಿವಿಯನ್ನು ಯಾವುದೋ ಒಂದು ಓಲೆ, ಮೂಗು ಇನ್ಯಾವುದೋ ಒಂದು ಓಲೆ, ಇಂಥದ್ದಕ್ಕೆಲ್ಲ ಅಡ್ವರ್ಟೈಸ್ಮೆಂಟ್ಗೆ ಯೂಸ್ ಮಾಡ್ಕೊಳ್ತಿದ್ರು. ಅಷ್ಟು ಸುಂದರಿ. ಅವರ ತಾಯಿನೂ ಹಾಗಿಲ್ಲ, ಅವಳ ತಂದೆನೂ ಹಾಗಿಲ್ಲ, ಅವರ ವಂಶದಲ್ಲಿ ಯಾರೂ ಇಲ್ಲ. ಇವಳಿಗೆ ಕುತೂಹಲ, ನಾನು ಏನು ಮಾಡಿದ್ದೀನಿ, ದೇವರು ನನಗಿಷ್ಟೆಲ್ಲ ಏನು ಕೊಟ್ಟ? ಅವಳು ಬಂದು ಆ ಯೋಗಿ ಹತ್ರ ಕೇಳಿದ್ಲು, ಮಹಾತ್ಮ ನಾನು ಏನು ಮಾಡಿದ್ದೇನೆ? ಮತ್ತೆ ಇವರು ಮಾಮೂಲಿ ಅವಳನ್ನೇ ನೋಡ್ತಾ ಒಂದು ಧ್ಯಾನಕ್ಕೆ ಹೋದರು. ಸ್ವಲ್ಪ ಹೊತ್ತಾದ ಮೇಲೆ ಧ್ಯಾನದಿಂದ ಎಚ್ಚೆತ್ಕೊಂಡು ಹೇಳ್ತಾರೆ, ಮಗು, ಕಳೆದ ಜನ್ಮದಲ್ಲಿ ನೀನು ಆಸ್ಪತ್ರೆಯಲ್ಲಿ ಒಬ್ಬಳು ನರ್ಸ್ ಆಗಿದ್ದೆ. ಯಾರಾದರೂ ರೋಗಿಗಳು ನಿನ್ನ ಹತ್ರ ಬಂದರೆ ಅವರನ್ನೆಲ್ಲ ಇಷ್ಟು ಪ್ರೀತಿಯಿಂದ, ಶ್ರದ್ಧೆಯಿಂದ, ಅತ್ಯಂತ ಪ್ರೇಮಪೂರ್ಣವಾಗಿ ಅವರನ್ನೆಲ್ಲ ಎಷ್ಟು ಚೆನ್ನಾಗಿ ನೀನು ನೋಡ್ಕೊಳ್ತಾ ಇದ್ದೆ ಅಂದರೆ, ಅಳ್ತಾ ಬರ್ತಾ ಇದ್ದಂಥ ರೋಗಿಗಳು ಹೋಗುವಾಗ ನಿನ್ನನ್ನು ನೋಡಿ ಅಪ್ಪಿಕೊಂಡು ಕಣ್ಣೀರು ಹಾಕಿ, ಯಾವ ಜನ್ಮದಲ್ಲಿ ಮಗಳಾಗಿದ್ದೀಯಮ್ಮ, ನಮ್ಮ ಮಕ್ಕಳು ನೋಡ್ಕೊಳ್ಳಲ್ಲ ನಮ್ಮನ್ನು ಇಷ್ಟು ಚೆನ್ನಾಗಿ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತ ನಿನ್ನನ್ನು ಬಿಟ್ಟು ಹೋಗಾಗದೆ ಕಣ್ಣೀರು ಹಾಕ್ತಾ ಇದ್ರು. ಎಷ್ಟು ಸಾವಿರಾರು ಜನ ರೋಗಿಗಳಿಗೆ ಈ ರೀತಿ ನೀನು ಆರೈಕೆ ಮಾಡಿದ್ದೆ ಗೊತ್ತಾ? ನಿನಗೆ ಗೊತ್ತಿಲ್ಲ ಅದು. ಹೀಗಾಗಿ ನಿನ್ನ ಶರೀರದ ಒಂದೊಂದು ಅಂಗವೂ ದೇವತೆಗಳು ನಾಚಿಕೊಳ್ಳುವಂಥ ಕಣ್ಣುಗಳಿಗೆ ನೀನು ಕಣ್ಣಿನ ರೋಗಿಗಳಿಗೆ ಆರೈಕೆ ಮಾಡಿ ಮಾಡಿ ನಿನ್ನ ಕಣ್ಣುಗಳು ಇಷ್ಟು ಸುಂದರ. ಶರೀರದ ಒಂದೊಂದು ಅಂಗಕ್ಕೂ ಬಂದ ರೋಗಿಗಳಿಗೆ ಆರೈಕೆ ಮಾಡಿ ಇವತ್ತು ನಿನ್ನ ಶರೀರ ಅಪ್ಸರೆ, ದೇವಲೋಕದ ಅಪ್ಸರೆ ನೀನು. ತಿಲೋತ್ತಮ. ತಿಲೋತ್ತಮ ಅಂತಂದ್ರೆ ಯಾರನ್ನಾದರೂ ತೋರಿಸಿ ಅವ್ರಿಗಿಂತ ಇವಳು ಒಂದು ಚೂರು ಹೆಚ್ಚು ಸುಂದರಿ, ತಿಲ ಉತ್ತಮ. ಯಾರಾದರೂ ಇರಲಿ ಅವ್ರಿಗಿಂತಲೂ ಒಂದು ಚೂರಾದರೂ ಹೆಚ್ಚು ಸುಂದರಿ, ತಿಲೋತ್ತಮ ಆಗಿದ್ದೀಯ ನೀನಿವತ್ತು ತಾಯಿ. ಇದರಿಂದ ನಾವು ಕಲ್ತ್ಕೊಳ್ಬೇಕಾದ್ದೇನು? ಪಾಪ ಮಾಡಿದರೆ ಕಷ್ಟ ಕಟ್ಟಿಟ್ಟ ಬುತ್ತಿ. ಎಷ್ಟೋ ಜನ ಹೇಳ್ತಾರೆ ಕಷ್ಟಪಟ್ಟರೆ ಸುಖವಾಗಿರ್ತೇವೆ. ಕಷ್ಟಪಟ್ಟರೆ ಸುಖವಾಗಿರಲ್ಲ, ಪುಣ್ಯ ಮಾಡಿದರೆ ಸುಖವಾಗಿರೋದು. ಬಸ್ ಸ್ಟ್ಯಾಂಡಿನಲ್ಲಿ ಮೂಟೆ ಹೊರೋನು ಬೇಕಾದಷ್ಟು ಕಷ್ಟಪಡ್ತಾನೆ, ಕಲ್ಲು ಕುಟುಕ ಬೇಕಾದಷ್ಟು ಕಷ್ಟಪಡ್ತಾನೆ, ಸುಖವಾಗಿದ್ದಾನ ಅವನು? ಸುಖವಾಗಿದ್ದಾನ? ಕಷ್ಟಪಟ್ಟರೆ ಅಲ್ಲ ಸುಖವಾಗಿರೋದು, ಪುಣ್ಯ ಮಾಡಿದರೆ. ಬುದ್ಧ ಇನ್ನಿಲ್ಲದ ಒತ್ತು ಕೊಟ್ಟ ಇದಕ್ಕೆ. ಬುದ್ಧ ಹೇಳ್ತಾನೆ, ಊಟದ ಎಲೆಯನ್ನು ದಾನ ಮಾಡಿ ಹೊಟ್ಟೆ ತುಂಬ ಊಟ ಸಿಗುತ್ತದೆ. ಚಾಪೆಯನ್ನು ದಾನ ಮಾಡಿ ಕಣ್ತುಂಬ ನಿದ್ದೆ ಬರುತ್ತದೆ. ಪುಸ್ತಕವನ್ನು ದಾನ ಮಾಡಿ ಉತ್ತಮವಾದಂತಹ ಮೆದುಳು ಬುದ್ಧಿ ಬರುತ್ತದೆ. ಔಷಧವನ್ನು ದಾನ ಮಾಡಿ ಆರೋಗ್ಯ ಜಾಸ್ತಿ ಆಗುತ್ತದೆ. ಬುದ್ಧ ಒತ್ತು ಕೊಟ್ಟಿದ್ದೇ ಸತ್ಕರ್ಮಗಳಿಗೆ, ಸಮ್ಯಕ್ ಜ್ಞಾನ.
ಸಮ್ಯಕ್ ದೃಷ್ಟಿ, ಸಮ್ಯಕ್ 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 ಅಷ್ಟಾಂಗ ಮಾರ್ಗ. ಸಮ್ಯಕ್ ಅಂದರೆ ಒಳ್ಳೆಯದು ಅಂತ, ಶ್ರೇಯಸ್ಕರವಾದ್ದು. ಒಬ್ಬರು ಭಕ್ತರು ನನಗೆ ಪರಿಚಯ ಇದ್ದಾರೆ. ವರ್ಷಕ್ಕೆ ಒಂದು ಹತ್ತು ಲಕ್ಷ ಬೇರೆ ಬೇರೆ ಆಶ್ರಮಗಳಿಗೆ, ಮಠಗಳಿಗೆ ಕಳೆದ ಹತ್ತು ವರ್ಷಗಳಿಂದ ಅವ್ರು ಕೇಳಲೇ ಬಿಡಲಿ ದಾನ ಮಾಡ್ತಾರೆ. ನಾನು ಕೇಳದೆ, ನಾನು ನಿಮಗೆ ಕೇಳಲೇ ಇಲ್ಲ, ಯಾಕೆ ಕೊಡ್ತೀರಿ ಸ್ವಾಮೀಜಿ? ಅದರದೊಂದು ಸೀಕ್ರೆಟ್ ಇದೆ. ನಾನು ಹತ್ತು ಲಕ್ಷ ದಾನ ಮಾಡಿದ್ರೆ ನನಗೆ ಇಪ್ಪತ್ತು ಮೂವತ್ತು ಲಕ್ಷ ಬರುತ್ತೆ, ವಾಪಸ್ ಬರುತ್ತೆ. ಇವತ್ತು ನೋಡಿ, ನಮ್ಮ ಗದಗು ಹುಲಿಕೋಟೆ ಕಡೆಯವರು ದಾನ ಮಾಡಿದರು, ಕಟ್ಟಿಟ್ಟ ಬುತ್ತಿ ಅದರ ನಾಲ್ಕು ಪಟ್ಟು ಅವರಿಗೆ ವಾಪಸ್ ಬರುತ್ತೆ. ಇದರಲ್ಲೆಲ್ಲ ನಂಬಿಕೆ ಬೇಕು. ವಿವೇಕಾನಂದರು ಹೇಳ್ತಾರೆ, ಒಬ್ಬ ಮನುಷ್ಯನ ಉದ್ಧಾರಕ್ಕೆ, ಒಂದು ದೇಶದ ಉದ್ಧಾರಕ್ಕೆ ಮೂರು ಅಂಶಗಳು ಬೇಕು. ಅದರಲ್ಲಿ ಮೊದಲನೇ ಅಂಶ ಸತ್ಕಾರ್ಯಗಳಿಂದ ನಾವು ಉದ್ಧಾರ ಆಗ್ತೇವೆ ಅಂತ ನೂರಕ್ಕೆ ನೂರು ನಂಬಿಕೆ ಇರಬೇಕು. ಇದು ಮೊದಲನೇದು. ಇವತ್ತು ನಮ್ಮ ದೇಶ ಇದಕ್ಕೆಲ್ಲ ಗುಡ್ ಬೈ ಹೇಳ್ತಾ ಇದೆ. ನಮ್ಮ ಬುದ್ಧಿಜೀವಿಗಳು, ನಮ್ಮ ಅವರು ಇವರು ಚರ್ಚೆ ಮಾಡೋರು, ಪೇಪರ್ಗಳಲ್ಲಿ ಲೇಖನ ಬರೆಯೋರು, ಹಾಳು ಮೂಳು ಪುಸ್ತಕ ಬರೆಯೋರು, ಚಿಂತಕರು, ಚಿಂತಾಕ್ರಾಂತರಾದವರು ಅಂತ. ಚಿಂತಕರು ಅಂದರೆ ಚಿಂತಾಕ್ರಾಂತ ಸ್ಥಿತಿಯನ್ನು ನಿರ್ಮಾಣ ಮಾಡೋರು, ಇವರೆಲ್ಲ ಬುದ್ಧಿಜೀವಿಗಳು. ಇವ್ರಿಗೆ ಅದು ಯಾವ ಬುದ್ಧಿ, ಏನು ಬುದ್ಧಿ ಇದೆಯೋ ಆ ಬುದ್ಧಿ ಬೆಲೆ ಏನೋ ಆ ಪರಮಾತ್ಮನಿಗೆ ಗೊತ್ತು. ಇವರೆಲ್ಲರೂ ಸೇರಿ ಇದರಲ್ಲಿ ಶ್ರದ್ಧೆಯನ್ನು ಕಳೆಯುವಂತೆ ಮಾಡ್ತಾರೆ. ಆದರೆ ನಾವು ಕಳ್ಕೊಳ್ಳಬಾರದು. ರಾಮ ಭರತನಿಗೆ ಉಪದೇಶ ಮಾಡುವಾಗ, ಭರತ ವಾಪಸ್ ಬಾ ಅಯೋಧ್ಯೆಗೆ ಅಂತ ಕರೆಯುವಾಗ, ಭರತನಿಗೆ ಹೇಗೆ ದೇಶ ನೋಡ್ಕೋಬೇಕಪ್ಪ, ರಾಜ್ಯ ಹೇಗೆ ನೀನು ನೋಡ್ಕೋಬೇಕು ಅಂತ ಉಪದೇಶ ಮಾಡುವಾಗ ಒಂದು ವಿಷಯವನ್ನು ಹೇಳ್ತಾನೆ. ಏನು ಹೇಳ್ತಾನೆ ಗೊತ್ತಾ? ನಾಸ್ತಿಕರನ್ನು ದೂರ ಇಡು ಭರತ, ನಾಸ್ತಿಕರನ್ನು ದೂರ ಇಡು, ಚಾರ್ವಾಕರನ್ನು ದೂರ ಇಡು. ಚಾರ್ವಾಕ ಅನ್ನೋ ಪದ ಉಪಯೋಗ ಮಾಡಲ್ಲ, ಆ ಅರ್ಥ ಬರುವಂತಹದ್ದು. ಅವರನ್ನು ಮೊದಲು ದೂರ ಇಡು. ಸಾಲ ಮಾಡಿ ತುಪ್ಪ ತಿನ್ನು, ಸಾಲ ವಾಪಸ್ ಕೊಡಬೇಡ ಅಂತ ಹೇಳ್ಕೊಡ್ತಾರೆ ಅವರು. ಇವರನ್ನೆಲ್ಲ ದೂರ ಇಡು. ವಿವೇಕಾನಂದರ ಚಿಂತನೆಯಲ್ಲಿ ಮೊದಲನೇದೇನು, ಮೌಲ್ಯಗಳಲ್ಲಿ ನಂಬಿಕೆ ಇಡುವ ಜ ನಂಬಿಕೆ ಇಟ್ಕೋಬೇಕು ಜನ, ಆ ರೀತಿ ಇರಬೇಕು ನಿನ್ನ ರಾಜ್ಯಭಾರ. ಮಹಾತ್ಮನಿಗೆ, ಸತ್ಕಾರ್ಯಗಳನ್ನು ಮಾಡುವವನಿಗೆ ನಿನ್ನ ರಾಜ್ಯದಲ್ಲಿ ಯಾವತ್ತೂ ಕೂಡ ಮಾನ್ಯತೆ ಇರಬೇಕು. ದುರಾಚಾರಿಯಾದವನಿಗೆ ಉಗ್ರವಾದ ಶಿಕ್ಷೆ ಇರಬೇಕು, ಎಚ್ಚರಿಕೆ ಕೊಡಬೇಕು. ಕೇಳಲಿಲ್ಲ ಅಂದರೆ ಉಗ್ರವಾದ ಶಿಕ್ಷೆ ಇರಬೇಕು ದುರಾಚಾರಿಯಾದವನಿಗೆ. ಎರಡನೆಯದು, Helping all those who are trying to do good, who are trying to be good. ಮೊದಲನೇದು conviction in the powers of goodness. ವಿವೇಕಾನಂದರು ಇಂಗ್ಲೀಷಲ್ಲಿ ಹೇಳಿದ್ದಾರೆ, ಆದ್ದರಿಂದ ನಾನು ಚೂರು ಇಂಗ್ಲೀಷಲ್ಲಿ ಹೇಳಿ ಕನ್ನಡದಲ್ಲಿ ಹೇಳ್ತೇನೆ. ಎರಡನೇದೇನು, ಯಾರು ಯಾರು ಒಳ್ಳೆಯವರು ಆಗುವುದಕ್ಕೆ ಹೊರಟಿದ್ದಾರೆ, ಒಳ್ಳೆಯದು ಮಾಡುವುದಕ್ಕೆ ಹೊರಟಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ಸಹಾಯ ಮಾಡುವ ಸಂಸ್ಕೃತಿ ಸಮಾಜದಲ್ಲಿ ಓತಪ್ರೋತವಾಗಿರಬೇಕು. ಒಳ್ಳೆಯದು ಆಗುವುದಕ್ಕೆ ಹೊರಟವರು, ಒಳ್ಳೆಯದನ್ನು ಮಾಡುವುದಕ್ಕೆ ಹೊರಟವರಿಗೆ ಬೇಕಾದಷ್ಟು ಸಹಾಯ ಸಮಾಜದಲ್ಲಿ ಸಿಗ್ತಾ ಇರಬೇಕು. ವಸಿಷ್ಠನ ನೂರು ಮಕ್ಕಳನ್ನು ಕೊಂದವನು ವಿಶ್ವಾಮಿತ್ರ. ಆದರೆ ವಿಶ್ವಾಮಿತ್ರ ಮುಂದೆ ತಿದ್ದುಕೊಂಡು ತಾನೂ ಕೂಡ ಒಬ್ಬ ಮನುಷ್ಯನಾಗಬೇಕು ಅಂತ ಹೊರಟ, ತಪಸ್ಸಿಗೆ ಕುಳಿತ. ಆವಾಗ ವಸಿಷ್ಠ ತನ್ನ ಹೆಂಡತಿಗೆ ಹೇಳ್ದ, ನೋಡು ಅರುಂಧತಿ, ವಿಶ್ವಾಮಿತ್ರ ತಪಸ್ಸಿಗೆ ಕುಳಿತಿದ್ದಾನೆ, ಒಳ್ಳೆಯವನಾಗಬೇಕು ಅಂತ ಹೊರಟಿದ್ದಾನೆ, ಪಾಪ ಅವನಿಗೆ ಊಟ ಯಾರು ಕೊಡ್ತಾರೆ, ನೀನೇ ತಗೊಂಡು ಊಟ ತಗೊಂಡು ಕೊಡು. ಅರುಂಧತಿ ಹೇಳ್ತಾಳೆ, ನನ್ನ ನೂರು ಮಕ್ಕಳನ್ನು ಕೊಂದವನ್ರಿ ಅವನು, ನಿಮ್ಮ ನೂರು ಮಕ್ಕಳನ್ನು ಕೊಂದವನವನು, ಯಾವ ಬಾಯಿನಲ್ಲಿ ಹೇಳ್ತೀರಿ ಇದನ್ನ? ನೀವು ಮರೆತು ಹೋಗ್ತೀರಿ, ಹೆತ್ತ ಕರುಳು ನಾನು, ನಾನು ಮರೆಯೋಕ್ಕಾಗುತ್ತಾ? ನೂರು ಮಕ್ಕಳನ್ನು ಕೊಂದವನವನು. ವಸಿಷ್ಠನ ಬಾಯಿನಲ್ಲಿ ಒಂದು ಮಾತು ಬರುತ್ತೆ, ಇಂಥವರು ನಮ್ಮ ದೇಶದ ಆದರ್ಶ, ಇಂಥವರು ಮಹಾತ್ಮರು, ಇಂಥವರು ಗೋತ್ರ ಪುರುಷರು, ಅಂಥವ್ರ ಹೆಸರಿನಲ್ಲಿ ನಕ್ಷತ್ರಗಳಿದೆ. ಅರುಂಧತಿ ನಕ್ಷತ್ರ ಅಂತ ಒಂದಿದೆ, ವಸಿಷ್ಠ ನಕ್ಷತ್ರ ಅಂತಲೂ ಒಂದಿದೆ. ಹುಡುಗಿ ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗುವಾಗ ಆ ಹುಡುಗಿಗೆ ಹೇಳ್ತಾಳೆ, ನೋಡು ಅದು ಅರುಂಧತಿ ನಕ್ಷತ್ರ, ನೀನು ಅವಳಂತೆ ಆಗಬೇಕು. ಗಂಡನ ಮನೆಗೆ ಹೊರಟಿದೀಯಾ, ಅವಳಂತೆ ಆಗಬೇಕು. ಅರುಂಧತಿ ನಕ್ಷತ್ರದ ದರ್ಶನ ಮಾಡಿಸ್ತಾರೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ. ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೊರಟಿರೋ ಹುಡುಗಿಗೆ ಅರುಂಧತಿಗೆ ವಸಿಷ್ಠ ಹೇಳ್ತಾನೆ, ಅರುಂಧತಿ, ಒಬ್ಬ ಮನುಷ್ಯ ಎಷ್ಟೇ ದುಷ್ಟನಾಗಿದ್ದರೂ ಅವನು ಒಳ್ಳೆಯವನಾಗುವುದಕ್ಕೆ ಹೊರಟ್ರೆ ಇಡೀ ಸಮಾಜ ಅವನಿಗೆ ಸಹಾಯ ಮಾಡಬೇಕು. ಅವನು ಮಾಡಿರ್ತಕ್ಕಂಥ ದ್ರೋಹ, ಅವನು ಕೊಟ್ಟಿರ್ತಕ್ಕಂಥ ದುಃಖ, ಅವನು ಮಾಡಿರ್ತಕ್ಕಂಥ ತಪ್ಪುಗಳನ್ನು ಮರೆತು ಬಿಡಬೇಕು. ನಮಗೆ ಮತ್ತೊಬ್ಬರು ಮಾಡಿರುವ ಅನ್ಯಾಯ, ನಾವು ಮತ್ತೊಬ್ಬರಿಗೆ ಮಾಡಿರುವ ಉಪಕಾರ, ನಮಗೆ ಮತ್ತೊಬ್ಬರು ಮಾಡಿರುವ ಅಪಕಾರ, ನಾವು ಮತ್ತೊಬ್ಬರಿಗೆ ಮಾಡಿರುವ ಉಪಕಾರ ಮರೆತು ಹೋಗಬೇಕು. ನೋಡಿ ಎಂಥ ಮಾತಿದು. ನಾವು ಮತ್ತೊಬ್ಬರಿಗೆ ಮಾಡಿರುವ ಉಪಕಾರವನ್ನು ಮರೆತು ಹೋಗಬೇಕು, ನಮಗೆ ಮತ್ತೊಬ್ಬರು ಮಾಡಿರುವ ಅಪಕಾರ ಮರಿಬೇಕು. ಅರುಂಧತಿ ಊಟ ತಗೊಂಡೋಗಿ ಕೊಡು. ಅರುಂಧತಿ ತಗೊಂಡೋಗಿ ಕೊಟ್ಲು, ಪ್ರತಿನಿತ್ಯ ಊಟ ತಗೊಂಡೋಗಿ ಕೊಟ್ಲು. ವಿಶ್ವಾಮಿತ್ರ ನಾಚಿಕೆಯಿಂದ ಆಮೇಲೆ ವಸಿಷ್ಠ ಮಹರ್ಷಿ ಅರುಂಧತಿಯನ್ನ ಬಹಳವಾಗಿ ಪ್ರಶಂಸೆ ಮಾಡ್ತಾನೆ, ಪಶ್ಚಾತ್ತಾಪ ಪಡ್ತಾನೆ. ಅದು ಬೇರೆ ಕಥೆ. ತಾತ್ಪರ್ಯ ಏನು, ಸಮಾಜ ಉದ್ಧಾರವಾಗಬೇಕು ಅಂದ್ರೆ ಪುಣ್ಯ ಕಾರ್ಯಗಳು ನಡೀಬೇಕು.
ನಾ ಮುಂದು ತಾ ಮುಂದು ಒಂದು ಪುಣ್ಯ ಕಾರ್ಯ ಮಾಡೋದಕ್ಕೆ ಅವಕಾಶ ಸಿಗ್ತಾ ಇದೆಯಾ? ಕಾಯ್ತಾ ಇರಬೇಕು ಒಂದು ಅವಕಾಶಕ್ಕೆ. ಅವಕಾಶ ಸಿಕ್ಕಿದಾಗ ಉಪಯೋಗ ಮಾಡಿಕೊಳ್ಬೇಕು. ಇದನ್ನೇ ಮಹಾತ್ಮರು ಇವತ್ತಿನ ಚಿಂತನೆಗೆ ಇಟ್ಟಿದ್ದಾರೆ. ಇಂಥ ಮಾತುಗಳನ್ನೇ ಕೇಳಬೇಕು, ಇಂಥದ್ದನ್ನೇ ಮತ್ತೆ ಮತ್ತೆ ಮೆಲುಕು ಹಾಕಬೇಕು. ಅದಕ್ಕೆ ತಕ್ಕಂತೆ ನಮ್ಮ ನಮ್ಮ ವ್ಯಕ್ತಿತ್ವಗಳನ್ನು, ದಿನಚರಿಗಳನ್ನು, ಜೀವನಗಳನ್ನು ತಿದ್ದುಕೊಳ್ಬೇಕು.